ಹಾಯ್, ಹಲೋ, ನಮಸ್ತೆ ನನ್ನ ಪ್ರೀತಿಯ ವೀಕ್ಷಕರೇ. ನಾವು ನಿಮಗೆ ಇವತ್ತು ತೋರಿಸ್ತಾ ಇರೋ ಈ ವಿಡಿಯೋ ಇದು ನಮ್ಮ ಪಶ್ಚಿಮ ಘಟ್ಟಗಳಿಂದ ಹರಿದು ಬರುವಂತಹ ಮಲೆನಾಡ ಮನೆ ಮಗಳಾದಂತಹ ನಮ್ಮ ಶರಾವತಿ ನದಿಯು ಪಶ್ಚಿಮ ಘಟ್ಟಗಳ ಮುಖಾಂತರ ಹರಿದು ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ಇಲ್ಲಿ ಹೊನ್ನಾವರ ಬಳಿ, ಇಲ್ಲಿಂದ ಏನು ಹೊನ್ನಾವರ ಬೀಚ್ ಅಂತಾರಲ್ಲ, ಹೊನ್ನಾವರ ಬೀಚಲ್ಲಿ ಇದು ನಮ್ಮ ಶರಾವತಿ ನೀರೈತಲ್ಲ ಸಮುದ್ರವನ್ನು ಸೇರಿಕೊಳ್ಳುತ್ತದೆ. ಆ ಸೇರುವಂಥ ಪಾಯಿಂಟ್ ಮುಂದೆ ಕಾಣುತ್ತಲ್ಲ, ಇಲ್ಲೇ ನಿಮಗೆ ಬೀಚಿಗೆ ಎಂಟ್ರಿ ಆಗುತ್ತೆ. ಬಟ್ ಇದೆಲ್ಲ ಬ್ಯಾಕ್ ವಾಟರ್ ಅಂತ ಅಂದ್ಕೊಂಡೆ ನೀರು ತುಂಬ ಚೆನ್ನಾಗಿದೆ. ಇಲ್ಲಿಂದ ನಾವೊಂದು ಬೋಟಲ್ಲಿ ದೋಣಿಯಲ್ಲಿ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿ, ಏನು ಭಾಳ ರೇಟು ಕಡಿಮೆ ಪಾಪ. ಈ ಕಡೆಯಿಂದ ಆ ಕಡೆ ನಮ್ದು ಏನು ಹೊನ್ನಾವರ ಈ ಕಡೆ ಬೀಚಿಂದ ಆ ಕಡೆ ಏನು ಎಕೋ ಬೀಚ್ ಅಂತ ಬರುತ್ತಲ್ಲ ಆ ಕಡೆ ನೋಡಿ, ಇಲ್ಲೆಲ್ಲ ಬ್ರಿಡ್ಜ್ ಕಾಣ್ತಾ ಇದೆ. ಕಾರವಾರ ಟು ಮಂಗಳೂರು ರೋಡ್ ಅದು, ಆ ಬ್ರಿಡ್ಜ್ ಇದೆಲ್ಲ. ಹಾಗೆ ಗೋವಾ ಹೋಗುತ್ತೆ, ಎಲ್ಲ ಕಡೆ ಹೋಗುತ್ತೆ. ಈ ಕಡೆ ಕಾಣುತ್ತಲ್ಲ ಇಲ್ಲಿ ಬೀಚ್, ನಮಗೇನು ಬೀಚಿಗೆ ಎಂಟ್ರಿ ಆಗುತ್ತೆ ನೀರು ಇಲ್ಲಿಂದ. ನೋಡಿ, ಪರಿಶುದ್ಧವಾದಂಥ ನಮ್ಮ ಪಶ್ಚಿಮ ಘಟ್ಟಗಳ ನಮ್ಮ ಶರಾವತಿ ನೀರು ಎಷ್ಟು ಪರಿಶುದ್ಧವಾಗಿದೆ ನೋಡಿ. ಈ ನೀರು ಸಮುದ್ರ ಸೇರುತ್ತೆ ಇಲ್ಲಿ, ಇನ್ನೊಂದು 500 ಮೀಟ್ರ್ ದೂರದಲ್ಲಿ ಇಲ್ಲಿ ಸಮುದ್ರ ಸೇರುತ್ತೆ. ತುಂಬ ಚೆನ್ನಾಗಿದೆ ಪಾಯಿಂಟ್ಸ್. ಹೊನ್ನಾವರ ನೀವು ಯಾವಾಗಾದ್ರು ಬಂದರೆ ಈ ಬೋಟಲ್ಲಿ ಈ ಕಡೆಯಿಂದ ಆ ಕಡೆ ಒಂದು ಯೂಸ್ ಮಾಡಿ. ಬರೀ 15 ರೂಪಾಯಿ ತೊಗೊತಾರೆ ಯಜಮಾನರು. ನೋಡಿ, ಇವರೇ ಇಷ್ಟು ಜನ, ಒಂದು 5-6 ಜನ ಇದ್ದರೆ ಸುಮ್ಮನೆ ಕರ್ಕೊಂಡು ಆ ಕಡೆ ಹೋಗ್ತಾರೆ. ಹೇಳ್ತಾಯಿದ್ರು ಅವರು ಡೀಸೆಲ್ ಕೂಲಿ ಆಗಲ್ಲ ಅಂತ.